ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ನಿನ್ನೆ KumarVishwas ಅವರ ಒಂದು ಪಾಡ್ಕಾಸ್ಟ್ ನೋಡ್ತಾ ಇದ್ದೆ. KumarVishwas ಯಾರು ಅಂತ ನಿಮಗೆ ತುಂಬ ಚೆನ್ನಾಗಿ ಗೊತ್ತಿರುವಂಥದ್ದು. ಅರವಿಂದ್ ಕೇಜ್ರಿವಾಲ್ ಜೊತೆ 2011 ಅಕ್ಟೋಬರ್ 4ರಿಂದ ನಿರಂತರವಾಗಿ ಈ ದೇಶವನ್ನು ಭ್ರಷ್ಟಾಚಾರ ಮುಕ್ತ ರಾಷ್ಟ್ರವನ್ನಾಗಿ ಮಾಡಬೇಕು ಅಂತ ಅಭಿಯಾನ ಮಾಡುವ ಸಂದರ್ಭದಲ್ಲಿ ಸಂಕಲ್ಪ ಮಾಡಿದಂಥ ಯುವಕ ಅವತ್ತು 2011 ಅಕ್ಟೋಬರ್ 4, ನೀವು ಚೆಕ್ ಮಾಡ್ಕೊಳ್ಳಿ. ನಿರಂತರವಾಗಿ ಹೋರಾಟ ಮಾಡಿದ್ರು ಅಣ್ಣಾ ಹಜಾರೆ ಜೊತೆ ಸೇರಿ. ಯಾವ ರೀತಿ ಹೋರಾಟ ಮಾಡಿದ್ರು ಅಂದರೆ, ಈ ದೇಶದ ಯುವಕರು, ಈ ದೇಶದ ದಿಗ್ಗಜರು, ಈ ದೇಶದ ದೊಡ್ಡ ದೊಡ್ಡ ತಂತ್ರಜ್ಞರು, ಸಾಧಕರು ಆ ಮಂಚಕ್ಕೆ ಹೋಗಲಾರದವರೇ ಇಲ್ಲ. ಅಂಥದ್ದೊಂದು ಹೊಸ ಗಾಳಿಯನ್ನ ಬೀಸಿದಂಥ ಅಭಿಯಾನ ಅದು ಅಣ್ಣಾ ಹಜಾರೆ ಮೂವ್ಮೆಂಟ್. ಆ ಸಂದರ್ಭದಲ್ಲಿ ನಿರಂತರವಾಗಿ ಹೋರಾಟ ಮಾಡ್ತಾ ಈ ದೇಶವನ್ನು ಭ್ರಷ್ಟಾಚಾರ ಮುಕ್ತ ಮಾಡೋಣ ಅಂತ ಈತ KumarVishwas ಹೋರಾಟ ಮಾಡಿದ್ದು ದಿಟ್ಟ. ಮುಂದೆ ಕಾಲಘಟ್ಟದಲ್ಲಿ ಯಾರ್ಯಾರು ಈ ಹೋರಾಟದಲ್ಲಿದ್ರೋ ಅವರೆಲ್ಲರನ್ನ ಹೊರಗೆ ಹಾಕ್ತಾರೆ ಅರವಿಂದ್ ಕೇಜ್ರಿವಾಲ್, ಎಲ್ಲರನ್ನು. ಪ್ರಶಾಂತ್ ಭೂಷಣ್, ಅವ್ರ ತಂದೆ 1 ಕೋಟಿ ರೂಪಾಯಿ ಕೊಟ್ಟಿದ್ರು ಪಕ್ಷ ಮಾಡುವ ಸಂದರ್ಭದಲ್ಲಿ. ಆಮೇಲೆ ಉಳಿದವರೆಲ್ಲ ಯಾರ್ಯಾರಿದ್ರು, ಕಿರಣ್ ಬೇಡಿಯಿಂದ ಹಿಡಿದು ಎಲ್ಲರೂ ಯಾರ್ಯಾರು ಹೋರಾಟದಲ್ಲಿದ್ದು ಎಲ್ಲರೂ ಒಬ್ಬೊಬ್ಬರನ್ನಾಗಿ ಒಬ್ಬೊಬ್ಬರನ್ನಾಗಿ ಮನೆ ಕಳಿಸ್ತಾರೆ. ಕಳಿಸಿ ತಾವು, ತಮ್ಮ ಪತ್ನಿ ಮತ್ತು ಯಾರ್ಯಾರು ಹೋರಾಟದಲ್ಲಿ ಇರಲಿಲ್ಲವೋ ಅಂಥವ್ರನ್ನ ಮಾತ್ರ ಉಳಿಸ್ಕೊತಾರೆ. ಉಳಿಸ್ಕೊಂಡು ರಾಜಕಾರಣ ಮಾಡಲಿಕ್ಕೆ ಶುರು ಮಾಡ್ತಾರೆ. ಆವಾಗ KumarVishwas ಸಂದರ್ಶನದಲ್ಲಿ ಒಂದು ಮಾತನ್ನು ಹೇಳ್ತಾರೆ, ನಿಮ್ಮ ಸ್ನೇಹಿತ, ನಿಮ್ಮ ಜೊತೆ ಹೋರಾಟ ಮಾಡುವಂಥ ಹೋರಾಟಗಾರ ಅರವಿಂದ್ ಕೇಜ್ರಿವಾಲ್ ಇವತ್ತಿನ ದಿವಸ ಇಡೀ ರಾಷ್ಟ್ರ ರಾಜಕಾರಣದಲ್ಲಿ ದೊಡ್ಡ ನಾಯಕರಾಗಿ ಮೆರೀತಾ ಇದ್ದಾರೆ. ನೀವು ಇಲ್ಲೆಲ್ಲೋ ಹರಿಕತೆ ಮಾಡಿಕೊಂಡು ಕವನ ಹೇಳ್ಕೊಂಡು ಕವಿಗೋಷ್ಠಿಯಲ್ಲಿ ಓಡಾಡ್ತಾ ಇದ್ರಿ, ನಿಮಗೆ ಬೇಸರ ಆಗೋದಿಲ್ವಾ ಅಂತ ಒಂದು ಪ್ರಶ್ನೆಯನ್ನು ಕೇಳ್ತಾರೆ. ಎಂಥ ಕಾರ್ಯಸಾಧುವಾದಂಥ, ಎಂಥ ಯೋಗ್ಯವಾದ ಪ್ರಶ್ನೆ, ಸಮಯೋಚಿತ ಪ್ರಶ್ನೆ, ಸೂಕ್ತ ಪ್ರಶ್ನೆ, ಪ್ರಸಕ್ತವಾದಂಥ ಪ್ರಶ್ನೆ ನೋಡಿ. ಇಬ್ಬರು ಒಟ್ಟಿಗೆ ಹೋರಾಟ ಮಾಡಿದ್ದು. ಈತ ಕವಿಗೋಷ್ಠಿಯಲ್ಲಿ ಓಡಾಡ್ತಾನೆ KumarVishwas. ಆತ ಮಾಜಿ ಮುಖ್ಯಮಂತ್ರಿ, ಮುಖ್ಯಮಂತ್ರಿ ಹುದ್ದೆಯನ್ನು ತಾನೇ ತೊರೆದಿರುವುದು, ತ್ಯಾಗ ಮಾಡಿರುವುದು, ಸುಮಾರು 10 ವರ್ಷಗಳ ಕಾಲ ಆಡಳಿತ ಮಾಡಿರುವಂಥ ಮನುಷ್ಯ, ಮುಖ್ಯಮಂತ್ರಿಯಾಗಿ ಹೊರಹೊಮ್ಮಿದ ಮನುಷ್ಯ. ನಿಮಗೇನು ಅನ್ಸತ್ತೆ? ಆತ ಶೀಶ್ ಮಹಲ್ನಲ್ಲಿದ್ದಾನೆ, ನೀವು ನೋಡಿದ್ರೆ ಇಲ್ಲೆಲ್ಲೋ ಫುಟ್ಪಾತಲ್ಲಿ ಇದ್ದೀರಾ ಅಲ್ಲ. ಅವಾಗ ಹೇಳ್ತಾನೆ, ನಾನು ಇರುವ ಸ್ಥಾನದ ಬಗ್ಗೆ ನನಗೆ ಬೇಸರ ಇಲ್ಲ. ನಾನು ಕವಿಗೋಷ್ಠಿಯಲ್ಲಿ ಇರ್ತೀನೋ ಅಥವಾ ಲಾಫ್ಟರ್ ಚಾಲೆಂಜಲ್ಲಿ ಇರ್ತೀನೋ, ಎಲ್ಲೋ ಸಭೆ ಸಮಾರಂಭಕ್ಕೆ ಹೋಗ್ತೀನೋ, ರಾಮಾಯಣ ಕಥಾ ವಾಚನ ಮಾಡ್ತೀನೋ, ಆದರೆ ಈ ದೇಶದ ಜನರಲ್ಲಿ ಕಿಡಿಯನ್ನು ಹಚ್ಚಿದ್ವಲ್ಲ, ಭ್ರಷ್ಟಾಚಾರ ನಿಗ್ರಹ ಮಾಡ್ತೀವಿ, ಈ ದೇಶಕ್ಕೆ ಹೊಸ ದಿಕ್ಕನ್ನು ಕೊಡ್ತೇವೆ, ಹೊಸ ಪರ್ವ ಪ್ರಾರಂಭ ಆಗತ್ತೆ, ಹೊಸ ಮನ್ವಂತರ ಆಗತ್ತೆ ಅಂತ ಮಾಡಿದ್ವಲ್ಲ, ಆ ಜನ ಯಾರ್ಯಾರು ನನ್ನ ನಂಬಿದ್ರಲ್ಲ ನಮ್ಮನ್ನ, ಅವರ ನಂಬಿಕೆ ಹುಸಿ ಆಯ್ತಲ್ಲ, ಅದ್ರ ಬಗ್ಗೆ ಬೇಸರ. ನಾನಿರುವ ಸ್ಥಾನಮಾನದ ಬಗ್ಗೆ ನನಗೆ ಬೇಜಾರಿಲ್ಲ, ಆದರೆ ಅಷ್ಟು ಜನರ ನಂಬಿಕೆ, 100 ಕೋಟಿ ಜನ ನಮ್ಮನ್ನು ನಂಬ್ಕೊಂಡ್ಬಿಟ್ಟಿದ್ರು. ಎಷ್ಟೋ ಜನ ನೌಕರಿ ಬಿಟ್ಟು ಬಂದರು, ಎಷ್ಟೋ ಜನ ತಮ್ಮ ಆಸ್ತಿ ಪಾಸ್ತಿ ಎಲ್ಲ ನಮ್ಗೆ ಬರೆದು ಕೊಟ್ಟರು, ಎಷ್ಟೋ ಜನ ನಿಮ್ಗೆ ಏನಾಗ್ಬೇಕು ಹೇಳಿ ಅಂತ ತಮ್ಮನ್ನೇ ತಾವು ಸಮರ್ಪಣೆ ಮಾಡಿಕೊಂಡ್ರು. ಅವರೆಲ್ಲರ ನಂಬಿಕೆ ಹುಸಿ ಆಯ್ತಲ್ಲ. ಎಲ್ಲ ಸುಳ್ಳು, ನಮ್ಮ ವಿರುದ್ಧ ಇಂಥ ದೊಡ್ಡದಾದಂಥ ನಾಟಕವನ್ನು ಮಾಡಲಾಯಿತು. ತಾವು ಅಧಿಕಾರಕ್ಕೆ ಬರಬೇಕು ಅನ್ನುವಂಥ ಏಕಮೇವ ಹಿಡನ್ ಅಜೆಂಡಾ ಇಟ್ಕೊಂಡು ನಮ್ಮ ನಂಬಿಕೆಗಳ ಜೊತೆ ಇವರು ಆಟ ಆಡಿದ್ರಲ್ಲ ಅಂತ ಅವರೆಲ್ಲರ ನಂಬಿಕೆ ಹೊರಟೋಯ್ತಲ್ಲ, ಅದ್ರ ಬಗ್ಗೆ ನಂಗೆ ಬೇಜಾರು ಅಂತ. ಹಾಗೆ ಬೇಸರ ಪಟ್ಟುಕೊಂಡವರಲ್ಲಿ ನಾನು ಒಬ್ಬ. ತುಂಬ ನಂಬಿಕೆ ಇಟ್ಕೊಂಡಿದ್ದೇನೆ, ಅರವಿಂದ್ ಕೇಜ್ರಿವಾಲ್ ಏನೋ ಸಾಧಿಸಿಬಿಡ್ತಾರೆ, ಏನೋ ಮಾಡಿಬಿಡ್ತಾರೆ, ಇಂಥ ಒಬ್ಬ ವ್ಯಕ್ತಿ ದೇಶಕ್ಕೆ ಬೇಕಾಗಿತ್ತು ಅಂತ. ಯಾಕೆ ಇದನ್ನು ಇವತ್ತು ಪ್ರಸ್ತಾಪ ಮಾಡ್ತಾ ಇದ್ದೀನಿ, ಅಂದರೆ ನಿನ್ನೆ ಇವರು ಅಲ್ಲಿಯ ದಿಲ್ಲಿಯ ಮುಖ್ಯಮಂತ್ರಿ ಆತಿಶಿ ಮರ್ಲೇನಾಗೆ ಒಂದು ಪತ್ರವನ್ನು ಬರೆದಿದ್ದಾರೆ. ಏನಂತ ಪತ್ರ ಬರೆದಿದ್ದಾರೆ? ದಿಲ್ಲಿಯ ರಸ್ತೆಗಳೆಲ್ಲ ಹಾಳಾಗಿದ್ದಾವೆ, ಅದನ್ನು ಬೇಗ ದುರಸ್ತಿ ಮಾಡಿಸುವಂತ ಮುಖ್ಯಮಂತ್ರಿಗೆ ಪತ್ರವನ್ನು ಅರವಿಂದ್ ಕೇಜ್ರಿವಾಲ್ ಬರೆದಿದ್ದಾರೆ. ಅದಕ್ಕೆ ಅತಿಶಿ ಮರ್ಲೇನಾ ಮುಖ್ಯಮಂತ್ರಿ ಪತ್ರಿಕಾಗೋಷ್ಠಿ ಮಾಡಿ ಹೇಳ್ತಾರೆ, ಅರವಿಂದ್ ಕೇಜ್ರಿವಾಲ್ ನಮ್ಮ ನಾಯಕರು ಪತ್ರ ಬರೆದಿದ್ದಾರೆ, ದಿಲ್ಲಿಯ ರಸ್ತೆಗಳೆಲ್ಲ ಹಾಳಾಗಿಬಿಟ್ಟಿದ್ದಾವೆ, ಇದನ್ನು ಸರಿಪಡಿಸಿ ಅಂತ ಅವರು ತಮ್ಮ ಇದನ್ನು ವ್ಯಕ್ತಪಡಿಸಿದ್ದಾರೆ, ನೋವನ್ನು ವ್ಯಕ್ತಪಡಿಸಿದ್ದಾರೆ. ದೀಪಾವಳಿ ಹೊತ್ತಿಗೆ ನಾವೆಲ್ಲವನ್ನು ಸರಿಪಡಿಸ್ತೀವಿ ಅಂತ ಈಕೆ ಉತ್ತರವನ್ನು ಕೊಡ್ತಾರೆ. ಬೆಳಗ್ಗೆ ಎದ್ರೆ ಇಬ್ಬರೂ ಸೇರಿಯೇ ಪಥಸಂಚಲನ ಮಾಡೋದೆಲ್ಲ ಕಡೆ ಅಧಿಕಾರಿಗಳನ್ನ ಕರ್ಕೊಂಡು. ಮುಂದ್ಗಡೆ ಅರವಿಂದ್ ಕೇಜ್ರಿವಾಲ್ ಇರ್ತಾರೆ, ಹಿಂದ್ಗಡೆ ಅಧಿಕಾರಿಗಳಿರ್ತಾರೆ, ಅವ್ರ ಹಿಂದೆ ಅತಿಶಿ ಮರ್ಲೇನ ನೇಪಥ್ಯದಲ್ಲಿ ನಿಂತಿರ್ತಾರೆ. ಎಲ್ಲ ಇನ್ಸ್ಟ್ರಕ್ಷನ್ ಕೊಡೋದು, ಎಲ್ಲ ಆದೇಶವನ್ನು ಮಾಡೋದು, ಎಲ್ಲವನ್ನೂ ಅರವಿಂದ್ ಕೇಜ್ರಿವಾಲ್ ಮಾಡ್ತಾ ಇರ್ತಾರೆ. ನಿನ್ನೆ ನಾನು ಒಂದು ಸಂಚಿಕೆಯನ್ನು ಮಾಡಿದ್ದೆ. ದಿಲ್ಲಿ ಯೂನಿವರ್ಸಿಟಿಯ ನಾರ್ತ್ ಕ್ಯಾಂಪಸ್ನಲ್ಲಿ ಅರವಿಂದ್ ಕೇಜ್ರಿವಾಲ್ ಅಧಿಕಾರಿಗಳಿಗೆ ಕೇಳ್ತಾ ಇದ್ರು, ಯಾಕೆ ರಸ್ತೆಗಳು ಸರಿ ಇಲ್ಲ, ನಾನು 6 ತಿಂಗಳು ಜೈಲಿನಲ್ಲಿದ್ದ ತಕ್ಷಣ ಎಲ್ಲ ಹಾಳು ಮಾಡಿಬಿಟ್ಟಿದ್ರಲ್ಲ ಯಾಕೆ ಅಂತ. ಅರವಿಂದ್ ಕೇಜ್ರಿವಾಲ್ ಕೇಳಿದ ಪ್ರಶ್ನೆ, ಹಿಂದ್ಗಡೆ ಅತಿಶಿ ಮರ್ಲೇನ ನಿಂತಿದ್ದಾರೆ, ಅವ್ರಿಗೇನು ಸಂಬಂಧಪಡಲಾರದ ವಿಚಾರ ಅನ್ನೋ ರೀತಿಯಲ್ಲಿ ಅವ್ರು ನಿಂತಿದ್ದಾರೆ. ಒಬ್ಬ ವ್ಯಕ್ತಿ ಎದುರಿಗೆ ತನ್ನ ಸಹೋದ್ಯೋಗಿಗೆ ಹೇಳಬೇಕಾದದನ್ನು ಪತ್ರದ ಮೂಲಕ ಹೇಳ್ತಾರೆ, ಒಂದನೇದು. ಎರಡನೇದು, ಇದೇ ಮನುಷ್ಯ 9.5 ವರ್ಷಗಳ ಕಾಲ ಮುಖ್ಯಮಂತ್ರಿಯಾಗಿದ್ದಂಥ ಮನುಷ್ಯ, ಆವಾಗ ರಸ್ತೆ ದುರಸ್ತಿ ಮಾಡಬೇಕು ಅಂತ ಯಾವತ್ತೂ ಅನಿಸ್ಲಿಲ್ವಾ? ದಿಲ್ಲಿಯಲ್ಲಿ ನಾಯಿ ಕೊಡೆಗಳ ಹಾಗೆ ISS coaching ಸೆಂಟರ್ಗಳಿದ್ದಾವೆ. ಅದನ್ನು ಯಾರೂ ತಹಬಂದಿಗೆ ತರುವ ಕೆಲಸ ಮಾಡಿಲ್ಲ, ಅದಕ್ಕೊಂದು ಮಾನದಂಡವನ್ನು ಯಾರೂ ಮಾಡಲಿಲ್ಲ.
ಇಡೀ ದೇಶದ ಯಾವುದೋ ಕುಗ್ರಾಮದಿಂದ ದಿಲ್ಲಿಗೆ ಬಂದು ನನ್ನ ಮಗ ಅಲ್ಲಿ ಕೋಚಿಂಗ್ ಸೆಂಟರ್ ಕೋಚಿಂಗ್ ಮಾಡಿಸ್ಕೊಂಡು ದೊಡ್ಡ IAS officer ಆಗ್ತಾನೆ, AC ಆಗ್ತಾನೆ, DC ಆಗ್ತಾನೆ, ಪೊಲೀಸ್ ಆಫೀಸರ್ ಆಗ್ತಾನೆ, ದೊಡ್ಡ ದೊಡ್ಡ ಉನ್ನತ ಹುದ್ದೆಯಲ್ಲಿ ಹೋಗ್ತಾನೆ, ಸೇರ್ಕೋತಾನೆ ಅಂತ ಕಣ್ಣು ಬಿಟ್ಕೊಂಡು ಕನಸು ಕಂಡ್ಕೊಂಡು ತಂದೆ ತಾಯಿ ಲಕ್ಷಾಂತರ ರೂಪಾಯಿ ಕೊಟ್ಟು ದಿಲ್ಲಿಗೆ ಕಳಿಸಿರ್ತಾನೆ. ಅಲ್ಲಿ ಮಕ್ಕಳು ನೀರು ಪಾಲಾಗ್ಬಿಟ್ರೆ, ಅದು ನೀರೇನು ಸಮುದ್ರ ಅಲ್ಲ, ಕೆರೆ ಅಲ್ಲ, ಹಳ್ಳ ಅಲ್ಲ, ನಗರದ ಹೃದಯ ಭಾಗದಲ್ಲಿರುವಂಥ ಒಂದು ವಾಣಿಜ್ಯ ಸಂಕೀರ್ಣದಲ್ಲಿರುವಂಥ ಒಂದು ಕೋಚಿಂಗ್ ಸೆಂಟರ್ ಒಳಗಡೆ ಒಳಚರಂಡಿ ವ್ಯವಸ್ಥೆ ಸರಿಯಿಲ್ಲ ಅನ್ನುವಂಥ ಕಾರಣಕ್ಕೋಸ್ಕರ ನೀರು ನುಗ್ಗಿ ಬರುತ್ತೆ. ಸೆಲ್ಲಾರ್ನಲ್ಲಿ ಗ್ರಂಥಾಲಯದಲ್ಲಿ ಪುಸ್ತಕಗಳನ್ನು ಓದ್ತಾ ಕೂತಿರುವಂಥ ಟ್ಯೂಷನ್ ಸೆಂಟರ್ನಲ್ಲಿ ಗ್ರಂಥಾಲಯದಲ್ಲಿ ಓದ್ಕೊಂಡು ಕೂತಿರುವಂಥ ಮಗು ನೀರು ಪಾಲಾಗ್ಬಿಡುತ್ತೆ. 3-4 ಜನ. ಇವರು ದುರಸ್ತಿಯನ್ನ ಮಾಡ್ತೀನಿ ಅಂತ ಹೇಳ್ತಾರೆ. ಇವರಿಗೆ ದೇವರು ಶಾಪ ಕೊಡ್ತಾನೆ ಇಲ್ಲ ನಿಮ್ಗೆ ಹೇಳಿ, ಜನ ಶಾಪ ಹಾಕ್ತಾರೆ ಇಲ್ಲ ನನಗೆ ಹೇಳಿ. ಅರವಿಂದ್ ಕೇಜ್ರಿವಾಲ್ ಬೇರೆ ಏನೂ ಮಾಡೋದು ಬೇಡ, ಆತ ಇಡೀ ದೇಶವನ್ನು ಸುಧಾರಿಸ್ಬಿಡ್ತೀನಿ, ನರೇಂದ್ರ ಮೋದಿ ಅವ್ರ ಕೆಳಗಿಳಿಸ್ತೀನಿ, ಅಮಿತ್ ಶಾನ ಕೆಳಗಿಳಿಸ್ತೀನಿ, ಶೀಲಾ ದೀಕ್ಷಿತನ ಜೈಲಿಗೆ ಹಾಕ್ತೀನಿ, ಶೀಲಾ ದೀಕ್ಷಿತ್ ಪಾಪ ದೇವರ ಪಾದ ಸೇರಿದ್ರು, ಜೈಲಿಗೆ ಹಾಕ್ತೀನಿ, ಅರುಣ್ ಜೇಟ್ಲಿಗೆ ಹಂಗೆ ಮಾಡಿಬಿಡ್ತೀನಿ, ಅವರು ದೇವರ ಪಾದ ಸೇರಿದ್ರು ಅಂತ ಹೇಳಿದ ಮನುಷ್ಯ ಕನಿಷ್ಠ ಮೂಲಭೂತ ಸೌಕರ್ಯ ತನ್ನ ದಿಲ್ಲಿಯಲ್ಲಿ ಒಂದು ಗ್ಲೋರಿಫೈಡ್ ಕಾರ್ಪೊರೇಷನ್, ಅದು ಬೇರೆ ಏನೂ ಅಲ್ಲ. ಈತನಿಗೆ ಅಡ್ಡಿ ಮಾಡಲಿಕ್ಕೆ ಅಲ್ಲಿ ವಿರೋಧ ಪಕ್ಷದ ಸದಸ್ಯರು ಇಲ್ಲ ರೀ. 70 ವಿಧಾನಸಭಾ ಸದಸ್ಯರಲ್ಲಿ 63 ಜನ ಆಮ್ ಆದ್ಮಿ ಪಕ್ಷದವರಿದ್ದಾರೆ. ನರೇಂದ್ರ ಮೋದಿಗಾದ್ರೆ ಸಂಸತ್ನಲ್ಲಿ ಅಡ್ಡ ಹಾಕ್ಲಿಕ್ಕೆ ಬೇಕಾದಷ್ಟು ಜನ ಇದ್ದಾರೆ, ಇಲ್ಲಿ ಯಾರೂ ಇಲ್ಲ, ಸದಸ್ಯ ಬಲವೇ ಇಲ್ಲ ವಿಪಕ್ಷದಲ್ಲಿ. ಇನ್ನು ಅಲ್ಲಿ ದಿಲ್ಲಿ ಕಾರ್ಪೊರೇಷನ್ ಇವರದೇ ಅಧಿಕಾರ, ಒಬೆರಾಯ್ ಅಲ್ಲಿಯ ಮೇಯರ್. ದಿಲ್ಲಿಯ ರಸ್ತೆಗಳನ್ನ ಸರಿ ಮಾಡೋದು, ದಿಲ್ಲಿಯಲ್ಲಿ ವ್ಯವಸ್ಥೆಗಳನ್ನ ಮಾಡೋದು, ಕನಿಷ್ಠ ಮೂಲಭೂತ ಸೌಕರ್ಯವನ್ನು ಮಾಡೋದು, ನೀರು ಸಿಗೋ ಹಾಗೆ ಮಾಡೋದು. ನೀರಿಗೆ ತತ್ವಾರ ದಿಲ್ಲಿಯಲ್ಲಿ ಹೇಳಿದ್ರೆ ಯಾರು ನಂಬೋದಿಲ್ಲ. ಟ್ಯಾಂಕರಿಂದ ನೀರು ಬರಬೇಕು, ಅಲ್ಲಿ ಕಿಕ್ ಬ್ಯಾಕ್. ಟಿಕೆಟ್ಟು ಚಾರಿತ್ರ್ಯವನ್ನು ನೋಡಿಕೊಡ್ತೀನಿ ಅಂತ ಹೇಳಿದರು ಅರವಿಂದ್ ಕೇಜ್ರಿವಾಲ್ ಬಂದ ಸಂದರ್ಭದಲ್ಲಿ. ಅವರ ಸರ್ಟಿಫಿಕೇಟ್ ಬೇಕು ನಮಗೆ, ಕ್ಯಾರೆಕ್ಟರ್ ಸರ್ಟಿಫಿಕೇಟ್. ನೋಡಿದರೆ ಕಾನೂನು ಸಚಿವನನ್ನ ಮಾಡಿದರೆ, ಆತ ಕಾನೂನು ಡಿಗ್ರಿಯನ್ನು ತಗೊಂಡಿದ್ದೇ ನಕಲಿ, ಜೈಲಿಗೆ ಹೋದ ಅವನು. ಅದಾದ್ಮೇಲೆ ಆತನನ್ನ ಪದತ್ಯಾಗ ಮಾಡಲಾಯಿತು. ಆಕ್ಷನ್ಗೆ ಹಾಕುವ ಸಿಸ್ಟಮ್ ಬಂದದ್ದೇ ದಿಲ್ಲಿಯಲ್ಲಿ. MLA ಹುದ್ದೆಗೆ ಇಷ್ಟು, ಕಾರ್ಪೊರೇಟರ್ ಹುದ್ದೆಗೆ ಇಷ್ಟು, ಟಿಕೆಟ್ ಬೇಕು ಅಂದ್ರೆ ಇಷ್ಟು ದುಡ್ಡು ಕೊಡಬೇಕು, ಈ ರೀತಿ ಶುರು ಮಾಡಿದ್ದೆ ಅರವಿಂದ್ ಕೇಜ್ರಿವಾಲ್. ಕಾರಣ ಕೇಳಿದ್ರೆ ಏನು ಹೇಳ್ತಾರೆ ಅವರ ಸಮೀಪವರ್ತಿಗಳು, ನಾವು ದೇಶಾದ್ಯಂತ ಪಸರಿಸಬೇಕು ಪಕ್ಷ, ಆಗ್ರಾ ಇದು ಗೋವಾದಲ್ಲಿ ಚುನಾವಣೆ ಇದೆ, ಪಶ್ಚಿಮ ಬಂಗಾಳದಲ್ಲಿ ಚುನಾವಣೆ ಇದೆ, ಅಲ್ಲಿ ಚುನಾವಣೆ ಇದೆ, ಇಲ್ಲಿ ಚುನಾವಣೆ ಇದೆ, ದುಡ್ಡು ಬೇಕು.
ದುಡ್ಡು ಬೇಕು ಅಂತಿದ್ರೆ ಬೇರೆ ದಂಧೆ ಮಾಡ್ರಿ. ಅದು ಬಿಟ್ಟು ಜನರ ರಕ್ತ ಹೀರಿ ಜನರ ಸಾವಿನ ಮರಣಯಾತ್ರೆಯ ಮಧ್ಯೆ ನೀವು ಈ ರೀತಿ ತಾಂಡವ ನೃತ್ಯ ಆಡುವುದನ್ನು ಯಾರು ಸಹಿಸ್ತಾರೆ ಹೇಳಿ? ನನಗೆ ಬೇಸರ ಆಗಿದ್ದೇನೆಂದ್ರೆ, ಇದನ್ನು ಪತ್ರಿಕೆಗಳಲ್ಲಿ ದೊಡ್ಡದಾಗಿ ಬಿಂಬಿಸ್ತಾರೆ. ಅರವಿಂದ್ ಕೇಜ್ರಿವಾಲ್ ಅತಿಶಿ ಮರ್ಲೆನಾಗೆ ಪತ್ರ ಬರೆದಿದ್ದಾರೆ. ಒಂದೇ ಒಕ್ಕಣೆ ಎಲ್ಲಾ ಪೇಪರಲ್ಲಿ ಅದೇ ಸುದ್ದಿ ಇದೆ ದಿಲ್ಲಿಯ ಎಲ್ಲಾ ಪತ್ರಿಕೆಗಳಲ್ಲಿ. ಇನ್ನೊಂದು ಸುದ್ದಿ ಇದೆ ದಿಲ್ಲಿಯ ಬಗ್ಗೆ, ಏನು? ಅರವಿಂದ್ ಕೇಜ್ರಿವಾಲ್ ಅವ್ರ ಮನೆಗಳನ್ನು ಹುಡುಕ್ತಾ ಇದ್ದಾರೆ. ಶೀಶ್ ಮಹಲ್ ಖಾಲಿ ಮಾಡಬೇಕಲ್ಲ. ಅವ್ರೇನು ಹೇಳಿದ್ರು? ಮುಖ್ಯಮಂತ್ರಿ ಸ್ಥಾನ ಮುಗಿದ ತಕ್ಷಣ ಇದು ನಾನು ರಾಜೀನಾಮೆ ಕೊಟ್ಟು ಒಂದು ವಾರದೊಳಗೆ ಮನೆ ಖಾಲಿ ಮಾಡ್ತೀನಿ. ಬಿಡಲ್ವೇ ಮಮಕಾರ ಆಸ್ತಿ? ಯಾಕೆಂದ್ರೆ ಈತನ ಪತ್ನಿ ನಲ್ ಬಜಾರ್ ಹೋಗಿ, ಅಲ್ಲಿ ಹೋಗಿ, ಕೀರ್ತಿ ನಗರ್ಗೆ ಹೋಗಿ ಫರ್ನಿಚರ್ ತಂದಿದ್ದಾರೆ, ಟ್ಯಾಪ್ಗಳು ತಂದಿದ್ದಾರೆ, ತಂದು ದೊಡ್ಡದಾದಂಥ ಶೀಶ್ ಮಹಲ್ ಕಟ್ಟಿಸಿದ್ದಾರೆ. ಇವರ ಅಪ್ಪನ ಮನೆ ದುಡ್ಡಲ್ಲ, ನಮ್ಮ ದುಡ್ಡು. ಇವರ ವೈಭವೋಪೇತ ಜೀವನಕ್ಕೆ ನನ್ನ ತೆರಿಗೆಯ ಹಣ ಮಾಡಿ ಮನೆ ಕಟ್ಟಿದ್ದಾರೆ. ಆ ಮನೆಯನ್ನು ಬಿಟ್ಟು ಹೋಗ್ಲಿಕ್ಕೆ ಮನಸ್ಸಿಲ್ಲ, ನಾಟಕ ಮಾಡಬೇಕು, ಪ್ರಹಸನ ಮಾಡಬೇಕು, ಮನೆ ತೊರಿತಾ ಇದ್ದಾರೆ, ತ್ಯಾಗ ಮಾಡ್ತಾ ಇದ್ದಾರೆ ಅಂತ ಬಿಂಬಿಸಬೇಕು. ಏಕೆಂದ್ರೆ ಫೆಬ್ರವರಿಯಲ್ಲಿ ಚುನಾವಣೆ ಇದೆ. ನೀವು ದಿಲ್ಲಿಯ ಎಲ್ಲಾ ಪತ್ರಿಕೆಗಳನ್ನು ನೋಡಿ, ಮುಖಪುಟದಲ್ಲಿ ಸುದ್ದಿ ಏನು? ಅರವಿಂದ್ ಕೇಜ್ರಿವಾಲ್ ಮನೆಯ ತಲಾಶ್, ಮನೆ ಹುಡುಕ್ತಾ ಇದ್ದಾರೆ. ಇದೊಂದು ಸುದ್ದಿ ಏನ್ರಿ? ಒಬ್ಬ ವ್ಯಕ್ತಿ ಮನೆಯನ್ನ ಹೇಗೆ ಖಾಲಿ ಮಾಡಿ ಹೋದ ಅಂತ ಗೊತ್ತೇ ಆಗ್ಬಾರ್ದು. ಸರ್ ಅಬ್ದುಲ್ ಕಲಾಂ ಮನೆ ರಾಷ್ಟ್ರಪತಿ ಸ್ಥಾನ ಮುಗಿದ ಮೇಲೆ ವಾಪಸ್ ಹೋಗುವಾಗ ಒಂದು ಸಣ್ಣ ಬ್ರೀಫ್ ಕೇಸ್ ಇಟ್ಕೊಂಡು, ಅದರ ಹಿಂದೆ ಇದ್ದಂಥ ಪಾಟೀಲು 2 ಲಾರಿ ಸ್ಮರಣಿಕೆಗಳನ್ನ ಬಂದಂಥ ಗಿಫ್ಟ್ಗಳನ್ನು ತಗೊಂಡು ಹೋಗಿದ್ರು ಪ್ರತಿಭಾ ಪಾಟೀಲ್. ದೊಡ್ಡ ಕಾಂಟ್ರವರ್ಸಿ ಆಯಿತು, ಅದ್ರ ಬಗ್ಗೆ ಹಿಂದೆ ಮಾತಾಡಿದ್ದೀನಿ, ಮತ್ತೆ ಇಲ್ಲಿ ಪ್ರಸ್ತಾಪ ಮಾಡೋದು ಬೇಡ. ಅವ್ರ ಮನೆ ಆಸ್ತಿ ಅನ್ನೋ ಹಂಗೆ ತಗೊಂಡು ಹೋದ್ರು. ಇದೇ ರೀತಿಯ ಮೊಕದ್ದಮೆಯಲ್ಲಿ ಪಾಕಿಸ್ತಾನದಲ್ಲಿ ಇಮ್ರಾನ್ ಖಾನ್ ಮೇಲೆ ಕೇಸ್ ಆಗಿ ಗಂಡ ಹೆಂಡತಿ ಮೇಲೆ ಜೈಲು ವಾಸ ಆಯಿತು. ತೋಷಾಖಾನಾ ಕೇಸ್ ಅಂತ ಹಾಕಿ, ಇಮ್ರಾನ್ ಖಾನ್ ತೋಷಾಖಾನಾ ಕೇಸ್ ಅಂತ ಗೂಗಲ್ ಹೋದ್ರೆ ನಿಮ್ಗೆ ಡೀಟೇಲ್ಸ್ ಸಿಗುತ್ತೆ. ಆತ ಏನ್ ಮಾಡದ ಅಂದ್ರೆ, ಜಗತ್ತಿನಾದ್ಯಂತ ಸುತ್ತಾಡೋದು, ಹೋದಲ್ಲೆಲ್ಲ ನೆನಪಿಗಾಗಿ ದೊಡ್ಡ ದೊಡ್ಡ ಗಿಫ್ಟ್ಗಳನ್ನ ಕೊಡ್ತಾರೆ ಪ್ರಧಾನಮಂತ್ರಿಗೆ. ಅದನ್ನ ತನ್ನ ಆಸ್ತಿ ಅಂತ ತಿಳ್ಕೊಂಡು ಹರಾಜಿಗೆ ಹಾಕಿದ ದುಡ್ಡನ್ನ ತನ್ನ ಹೆಂಡತಿ ಅಕೌಂಟ್ಗೆ ಟ್ರಾನ್ಸ್ಫರ್ ಮಾಡಿದ. ಆ ಕೇಸಲ್ಲಿ ಆತನನ್ನು ಜೈಲಿಗೆ ಹಾಕಿದ್ರು ಇಮ್ರಾನ್ ಖಾನ್. ಅದೇ ರೀತಿ ಪ್ರತಿಭಾ ಪಾಟೀಲ್ ತಮ್ಮ ಊರಿಗೆ ಹೋಗುವಾಗ ಮಹಾರಾಷ್ಟ್ರಕ್ಕೆ 2 ಲಾರಿನಲ್ಲಿ ಲೋಡ್ ಮಾಡ್ಕೊಂಡು ತಗೊಂಡೋದ್ರು. ಯಾವಾಗ ಕಾಂಟ್ರವರ್ಸಿ ಆಗತ್ತೆ, ಇಲ್ಲ ನಮ್ಮ ಸ್ಕೂಲ್ನಲ್ಲಿ ತೋರಿಸ್ಲಿಕ್ಕೆ ತಗೊಂಡೋಗಿದ್ದೆ, ವಾಪಸ್ ಕಳಿಸ್ತೀನಿ ನಾನು. ನೋಡಿ ಹೇಗೆ ನಮ್ಮ ರಾಜಕಾರಣಿಗಳು ಯಾವ ರೀತಿ ಇರ್ತಾರೆ, ಎಂಥವ್ರನ್ನ ನಮ್ಮಲ್ಲಿ ರಾಷ್ಟ್ರಪತಿ ಮಾಡ್ತಾರೆ ನೋಡಿ. ನಾನು ಹೇಳ್ತಾ ಇರೋದು ಅಬ್ದುಲ್ ಕಲಾಂ ಅವ್ರ ಬಗ್ಗೆ. ಅಬ್ದುಲ್ ಕಲಾಂ ಹೋಗುವಾಗ ಒಂದು ಬ್ರೀಫ್ ಕೇಸ್ ಹಿಡ್ಕೊಂಡು ಹೋಗ್ತಾ ಇದ್ರು. ಅಧಿಕಾರಿಗಳು ಕೇಳ್ತಾರಲ್ಲ, ಸರ್ ನೀವೇನು ಹಿಂಗೆ ಬರೀ ಕೈಲಿ ಹೋಗ್ತಾರೆ? ನಾನು ಬರುವಾಗ, ರಾಷ್ಟ್ರಪತಿಯಾಗಿ ಬರುವಾಗ ಇದೊಂದು ಬ್ರೀಫ್ ಕೇಸ್ ತಂದಿದ್ದೆ. ಅದರಲ್ಲಿ 2 ಪಂಚೆ, 2 ಪ್ಯಾಂಟ್ ಶರ್ಟ್ ಇತ್ತು, ಪ್ಲಸ್ ನನ್ನ ಟಾಯ್ಲೆಟ್ರೀಸ್ ಇತ್ತು, ಬ್ರಷು ಪೇಸ್ಟು.
ಅಷ್ಟು ಮಾತ್ರ ನಂದು, ಅದನ್ನು ತಗೊಂಡು ಹೋಗ್ತಾ ಇದ್ದೀನಿ ಅಂತ. ಅದೇ ದಿಲ್ಲಿಯಲ್ಲಿ ಅಂಥ ರಾಜಕಾರಣಿಗಳು ಇದ್ದಾರೆ. ಅದೇ ದಿಲ್ಲಿಯಲ್ಲಿ ಅರವಿಂದ್ ಕೇಜ್ರಿವಾಲ್ ಥರದ ರಾಜಕಾರಣಿಗಳು ಇದ್ದಾರೆ. ಅರವಿಂದ್ ಕೇಜ್ರಿವಾಲ್ ಈಗ ಮನೆಯನ್ನು ಹುಡುಕುವುದನ್ನು ಎಲ್ಲಾ ಪತ್ರಿಕೆಯವರು ಹಾಕ್ತಾರೆ. ಯಾಕೆ ಹಾಕ್ತಾರೆ ಹೇಳಿ? ಫೆಬ್ರವರಿಯಲ್ಲಿ ಚುನಾವಣೆ ಇದೆ, ಪಕ್ಷದ ಜಾಹೀರಾತು ಬೇಕು, ಸಾವಿರಾರು ಕೋಟಿ ರೂಪಾಯಿಯನ್ನ ಪ್ರಚಾರಕ್ಕೆ ವಿನಿಯೋಗ ಮಾಡ್ತಾರೆ ಅರವಿಂದ್ ಕೇಜ್ರಿವಾಲ್. ಪತ್ರಿಕಾಲಯದ ಬಾಸ್ಗಳು ದುಡ್ಡು ಬರುತ್ತೆ ಅನ್ನುವಂಥ ಕಾರಣಕ್ಕೋಸ್ಕರ ಅವರ ವಿರುದ್ಧ ವರದಿ ಬರಲಿಕ್ಕೆ ಬಿಡೋದಿಲ್ಲ, ಪಬ್ಲಿಷು ಮಾಡೋದಿಲ್ಲ. ಬರೆದ್ರೆ ಈತ ಮನೆಯನ್ನು ಹುಡುಕ್ತಾ ಇದ್ದಾರೆ ಅಂತ ಗೊತ್ತಾದ ತಕ್ಷಣ ದಿಲ್ಲಿಯಲ್ಲಿರುವಂತಹ ದೊಡ್ಡ ದೊಡ್ಡ ಶ್ರೀಮಂತರು ನನ್ನ ಮನೆಗೆ ಬಂದು ಉಳ್ಕೊಳ್ಳಿ, ನನ್ನ ಮನೆಗೆ ಬಂದು ಉಳ್ಕೊಳ್ಳಿ ಅಂತ ಕೇಳ್ತಾ ಇದ್ದಾರೆ. ಯಾವ ಮನೆಗೆ ಹೋಗಿ ಸೇರ್ಕೋಬೇಕು ಅಂತ ಗೊತ್ತಿಲ್ಲ. ಅರವಿಂದ್ ಕೇಜ್ರಿವಾಲ್ 2012ರಲ್ಲಿ ಹೇಳಿದ ಮಾತನ್ನು ನೆನಪು ಮಾಡ್ಕೊಳ್ಳಿ. ನನ್ನ ನೀಲಿ ವ್ಯಾಗನಾರ್ ಕಾರು, ನನ್ನ 2 ಬೆಡ್ರೂಮ್ ಫ್ಲಾಟು, ಇದನ್ನು ಮೀರಿ ನಾನು ಮುಖ್ಯಮಂತ್ರಿ ನಿವಾಸಕ್ಕೆ ಬರೋದಿಲ್ಲ ಅಂತ ಅರವಿಂದ್ ಕೇಜ್ರಿವಾಲ್ ಹೇಳಿದರು. ಇವತ್ತು ವೈಭವೋಪೇತ ಬಂಗಲೆ ಎಲ್ಲಿದೆ ಅಂತ ಹುಡುಕಾಟವನ್ನು ನಡೆಸ್ತಾ ಇದ್ದಾರೆ ಅರವಿಂದ್ ಕೇಜ್ರಿವಾಲ್. ಇದು ಈ ರಾಜಕಾರಣದ ದುರಂತ ಏನಂತ ಹೇಳಿ ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಮಾತಾಡ್ತೀನಿ. ಸಂಚಿಕೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.